जय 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 वास्ता धर्मा प्रतिमा सन्नते हनाट पूर्व साध्या सन्ति देवा ओम योगयामे हर नम पार्वते पते हर महादेव मंगलमूर्तिमौरवरदंडमंडित

ಈ ಒಂದು ಟ್ಯಾಂಕಿನ ನಿರ್ಮಾಣ ಹಿಂದಿನ ಸರ್ಕಾರದಲ್ಲಿ ಸುಮಾರು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷದ ವೆಚ್ಚದ ಒಂದು ಅಂದಾಜು ಒಂದು ವೆಚ್ಚದ ಹದಿನೈದು ಲಕ್ಷ ಲಕ್ಷ ಲೀಟರ್ ನೀರು ಟ್ಯಾಂಕ್ ಅನ್ನ ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಏನು ಬಹಳಷ್ಟು ಶಿಥಲಗೊಂಡು ಅಂದುವಂತ ಒಂದು ಟ್ಯಾಂಕ್ ಅನ್ನ ಅಲ್ಲಿ ಅದನ್ನ ಡೆಮಾಲಿಶ್ ಮಾಡಿ ಹೊಸ ಟ್ಯಾಂಕ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹಿಂದೆ ಒಂದು ನಮ್ಮ ಕರ್ನಾಟಕ ಸರ್ಕಾರದ ನೀರು ಕರ್ನಾಟಕ ನೀರು ಸರಬರಾಜು ಮತ್ತು ಮಳಚೇರಡಿ ಇಲಾಖೆ ಅಡಿಯಲ್ಲಿ ಈ ಯೋಜನೆ ಮಂಜೂರಾತಿ ಆಗಿತ್ತು ಬಹುತೇಕ ಆ ಟ್ಯಾಂಕ್ ಅನ್ನ ಎಲ್ಲಿ ನೀರು ಧ್ವಂಸ ಮಾಡಿ ಅದನ್ನ ಡೆಮಾಲಿಶ್ ಮಾಡಿ ಅದನ್ನ ತೆಗೆದಿದ್ರು ಅಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ಅಂದಿನ ಒಂದು ಅಂದಾಜ ಪಟ್ಟಿಯಲ್ಲಿ ಮತ್ತು ಟೆಂಡರ್ ನೋಟಿಫಿಕೇಶನ್ ಅಲ್ಲಿ ಕೂಡ ಅದೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಗಿತ್ತು ಬಹುತೇಕ ಉದ್ದೇಶಗಳು ಏನಿದ್ವು ಗೊತ್ತಿಲ್ಲ ಹಿಂದಿನ ಆಡಳಿತ ಮಾಡಿರುವಂತ ಶಾಸಕರು ಅಲ್ಲಿನ ಅಧಿಕಾರಿಗಳು ನಗರಸಭೆಯವರು ಈ ಒಂದು ಅಲ್ಲ ಸುಮಾರು ಆರು ಎಕರೆ ನಮ್ಮ ಏನೋ ಜೂನಿಯರ್ ಇಪ್ಪತ್ತ ನಾಲ್ಕು ಎಕರೆ ನಮ್ಮ ಸೊಪ್ಪುರದವರು ದಾನ ಮಾಡಿದ್ರು ಆ ಒಂದು ಇಪ್ಪತ್ನಾಲ್ಕು ಎಕರೆಯಲ್ಲಿ ಆರು ಎಕರೆ ಭೂಮಿಯನ್ನು ಓದುತ್ತಿಲ್ಲ ನಗರದ ಯುವಕರು ಕ್ರೀಡಾಪಟುಗಳು ಇವತ್ತು ನಮ್ಮ ಅನೇಕ ಜನ ಸಾರ್ವಜನಿಕರು ಕೂಡ ಇಲ್ಲಿ ಒಂದು ಕ್ರೀಡಾಂಗಣ ಆಗ್ಬೇಕು ಯಾಕಂದ್ರೆ ನೀವು ಎರಡ್ ಸಾವಿರ ಹದಿನೇಳರಲ್ಲಿ ಇಳಕಲ್ ತಾಲೂಕನ್ನು ಘೋಷಣೆ ಮಾಡಿದ್ರಿ ತದನಂತರ ಇಲ್ಲಿ ಇಲಕಲ್ ಕ್ರೀಡಾ ತಾಲೂಕಾ ಕ್ರೀಡಾಂಗಣ ಆಗ್ಬೇಕು ಅಂತೂ ಬಹಳ ಜನದ ಬೇಡಿಕೆ ಇತ್ತು ನಾನು ಎರಡ್ ಸಾವಿರ ಹದಿನೇಳರಲ್ಲಿ ಏನು ಇಳಕಲ್ ತಾಲೂಕನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ ಮೇಲೆ ಅಧಿಕೃತವಾಗಿ ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡಿದೆ ತಹಸೀಲ್ದಾರ್ ಕಚೇರಿಯನ್ನು ಪ್ರಾರಂಭ ಮಾಡಿದೆ ಅವಾಗಲೇ ನಾನು ಈ ಆರು ಎಕರೆ ಭೂಮಿಗೆ ನಮ್ಮ ಸಾರ್ವಜನಿಕರು ಯುವಕರ ಬೇಡಿಕೆ ಮೇರೆಗೆ ಈ ಭೂಮಿಯನ್ನು ನಾನು ಕ್ರೀಡಾಂಗಣಕ್ಕೆ ಹಸ್ತಾಂತರ ಮಾಡಿಸಿದೆ ಅದು ಸರ್ಕಾರದ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಯಾಕಂದ್ರೆ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಆ ಭೂಮಿಯನ್ನು ಆ ಇಲಾಖೆಗೆ ಸಂಬಂಧಪಟ್ಟ ಅದು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಿದ್ದು ಒಂದು ಭೂಮಿಯಾಗಿತ್ತು ಹಿಂದಿನ ಆಡಳಿತದಲ್ಲಿ ನಗರಸಭೆಯವರಾಗಿರ್ಬೋದು ಶಾಸಕರ ಒತ್ತಡದ ಮೇಲೆ ಏನು ಇಲ್ಲಿ ಉದ್ದೇಶ ಪೂರ್ವಕವಾಗಿ ಎಲ್ಲಿ ಟ್ಯಾಂಕ್ ಅನ್ನ ಡೆಮಾಲಿಶ್ ಮಾಡಿ ಕಟ್ಟಬೇಕಂತ ಆದೇಶ ಇದ್ರು ಕೂಡ ಉದ್ದೇಶ ಪೂರ್ವಕವಾಗಿ ಇಲ್ಲಿ ತಗೊಂಬಂದು ಟ್ಯಾಂಕ್ ಅನ್ನು ಕಟ್ಟಡಕ್ಕೆ ಪ್ರಾರಂಭ ಮಾಡಿದ್ರು ಬಹುತೇಕ ನಾನು ಬಂದ ಮೇಲೆ ಕ್ರೀಡಾ ಇಲಾಖೆಯವರು ಅನೇಕ ನೋಟಿಸ್ ಅನ್ನು ಕೊಟ್ಟಿದ್ರು ಅವರಿಗೆ ಇಲಾಖೆಯವರಿಗೆ ಸಂಬಂಧಪಟ್ಟ ಇಲಾಖೆ ನಮ್ಮ ಏನು ಆ ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು ನಮ್ಮ ಜಾಗದಲ್ಲಿ ನೀವು ನಮಗೆ ವಿತೌಟ್ ಪರ್ಮಿಷನ್ ವಿದೌಟ್ ಅನುಮತಿ ನಮಗೆ ಅನುಮತಿನೇನ ಪಡೆದಿಲ್ಲ ನೀವು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡ್ತಾ ಇದ್ರಿ ನೀವು ನಿಲ್ಲಿಸಬೇಕು ಅಂತ ಹೇಳಿ ಅವರು ಪತ್ರ ಕೂಡ ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಹೋಗಿ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲೆ ಮಾಡಿದ್ರು ಕೂಡ ಕೊಟ್ಟಿದ್ದಾರೆ ಇಷ್ಟ ಆದಾಗೂ ಕೂಡ ಉದ್ದೇಶ ಪೂರ್ವಕವಾಗಿ ಇಲ್ಲಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಆಯಿತು ಬಹುತೇಕ ಒಂದು ಹಂತಕ್ಕೆ ಸುಮಾರು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಪಾಪ ನಮ್ಮ ಬಿ ಎಸ್ ಪಾಟಲ್ ಗುತ್ತಿಗೆದಾರರು ದುಡ್ಡನ್ನು ಕೂಡ ಹಾಕಿಬಿಟ್ರು ಅವ್ರ್ಗೇನು ಗೊತ್ತು ಅವ್ರು ಯಾವ ಇಲಾಖೆಯವರು ಅಧಿಕಾರಿಗಳು ಈ ಜಾಗ ತೋರ್ಸ್ಯಾರ ಇಲ್ಲಿ ಜಾಗ ಕಡೆ ಕಟ್ಟಿಬಿಟ್ರೆ ಅವು ಸರಿ ಇದು ಅದೆಲ್ಲ ಭಾಳ ಐತಿ ಜನ್ರು ತಿಳ್ಕೊಬೇಕಂತ ತಿಳ್ಕೊತಾರೆ ಶಾನ್ಯ ಹೇಳುದರಿ ಅಂತ ಹೇಳ್ರಿ ಇಲ್ಲ ಜನ ಇದನ್ನ ನಿರ್ಮಾಣ ಮಾಡಿ ಅದನ್ನ ಡೆಮೊಲಿಶ್ ಮಾಡ್ಬೇಕಾಗಿತ್ತು ವಿರೋಧ ಸತ್ಯ ಐತಿ ಅದರ ಉದ್ದೇಶಪುರೋಗಿ ತಾರಾ ತೂರಿ ಮಾಡಿ ಈ ಕ್ರೀಡಾಂಗಣ ಜಾಗವನ್ನು ಕೆಡಿಸಬೇಕಾಗಿತ್ತು ಅವ್ರಿಗೆ ಇಷ್ಟೇ ಉದ್ದೇಶ ಬಹಳ ಸ್ಪಷ್ಟವಾಗಿ ಕಾಣುವಂಥದ್ದು ಅಂದ್ರೆ ಇಲ್ಲಿ ಇಲಾಖೆಯವರು ಕೂಡ ಈಗಾಗಲೇ ನಮ್ಮ ಗುರುರಾಜ್ ಒಪ್ಪಿಕೊಂಡಿದ್ದಾರೆ ನಮ್ಮ ವೀಣಾ ಸೀತೀಮನಿಯವರು ಕೂಡ ಅವ್ರಿಗೆ ಕ್ಷಮಾಪನೆ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ ನಾನು ಇವತ್ತು ನಿಮ್ಗೆ ಕೊಟ್ಟಿದ್ದೀನಿ ಅದನ್ನು ಅವ್ರು ಕೊಟ್ಟಂತ ಬರೆದಂತ ಪತ್ರ ಇಲ್ಲಿದೆ ನನ್ನ ಹತ್ರ ಥರ ಒರಿಜಿನಲ್ ಕಾಪಿ ಬೇಕಾದ್ರೆ ಇಲಾಖೆಯವರಿಗೆ ಕೇಳಬಹುದು ಅವ್ರು ಬರೆದು ಕೊಟ್ಟಿದ್ ಸರಿ ಇದು ಇಲ್ಲ ಅಂತ ಹೇಳಿ ನಾನು ಯಾರಿಗೂ ಒತ್ತಾಯವಾಗಿ ಬರ್ಸ್ಕೊಂಡಿಲ್ಲ ಅವ್ರಿಗೆ ಹೇಳಿದೆ ನಾನು ನಿಮ್ಮ ನಿರ್ಮಾಣ ಮಾಡ್ಬೇಕಂದ್ರೆ ನಾನು ಸರ್ಕಾರದಿಂದ ಅನುಮತಿ ಪಡಿಬೇಕು ಇವರು ಜಿಲ್ಲಾಧಿಕಾರಿಗಳಿಗೆ ಬರೋದ್ರು ಅನೇಕ ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ಗಳಿಸಿದ್ರು ಇಲ್ಲಿ ಪರಿಶೀಲನೆ ಮಾಡಿದ್ರು ಪರಿಶೀಲನೆ ಮಾಡಿದ ಮೇಲೆ ಗೆಜೆಟ್ ಆಗೈತಿ ಗೆಜೆಟ್ ಅಂದ್ರೆ ದಡ್ಡರಿಗೆ ಗೊತ್ತಿಲ್ಲ ಗೆಜೆಟ್ ಕಾಪಿಯನ್ನು ಸರ್ಕಾರದಲ್ಲಿ ಶಾಸಕನಾದ ಮೇಲೆ ಸರ್ಕಾರದ ಒಂದು ನೋಟಿಫಿಕೇಶನ್ ಆದಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಕ್ರಮವಾಗಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಇವರು ಒತ್ತಾಯ ಮಾಡಿ ಮಾಡಿದ್ರು ಅನ್ನೋದಕ್ಕೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಅವ್ರ ಇಲಾಖೆಯವರು ಹೇಳ್ಕೊಂಡಿದ್ದಾರೆ ಅದಕ್ಕೆ ನಾನು ಇನ್ನು ಹೆಚ್ಚಿಗೆ ರಾಜಕೀಯ ಮಾಡ್ಬಾರ್ದು ಒಳಗ ಅನ್ನೋದು ಉದ್ದೇಶ ಮನವಿ ಮಾಡಿಕೊಂಡೆ ಕ್ರೀಡಾ ಇಲಾಖೆಯವರಿಗೆ ಜಿಲ್ಲಾಧಿಕಾರಿಗಳಿಗೆ ಬೇಡ ನಾನೇ ಅವರಿಗೆ ಇಲ್ಲಿ ನಾವು ಜನರಿಗೆ ಸಮಸ್ಯೆಯನ್ನು ಈಡೇರಿಸೋರು ನಾವು ನೀವು ಜಗಳಲ್ಲ ದಿವ್ಯ ಮಾಡುವಂಥದ್ದಲ್ಲ ಕನಿಷ್ಠ ಪ್ರಜ್ಞೆ ಇರ್ಬೇಕು ಒಬ್ಬ ಜನಪ್ರತಿನಿಧಿ ಆದವ್ರಿಗೆ ಆ ಪ್ರಜ್ಞೆ ಇಲ್ಲಾದಂತವ್ರು ಇಲ್ಲಿ ನಿಂತರು ಅನ್ನೋದಕ್ಕೆ ಬಹಳಷ್ಟು ಸ್ಪಷ್ಟವಾದ ನಿರ್ದೇಶನ ಇವತ್ತು ನಮ್ಗೆ ಸಿಕ್ಕಿದೆ ಅದಕ್ಕೆ ನಾನು ಇನ್ನ ಹೆಚ್ಚಿಗೆ ಇದನ್ನ ಮಾಡಬಾರ್ದು ಅನ್ನೋ ನಾನು ಕ್ರೀಡಾ ಇಲಾಖೆಯವರಿಗೆ ಮನವಿ ಮಾಡಿಕೊಂಡೆ ಇಲ್ಲ ಏನಾದ್ರು ಮಾಡಿ ಅನುಮತಿ ಕೊಡ್ರಿ ಯಾಕಂದ್ರೆ ಇಲ್ಲಿ ಅಲ್ಲಿ ನಾಳೆ ಹೆಲಿಕಾಪ್ಟರ್ ಬರ್ತಾವು ಅಲ್ಲಿ ಟ್ಯಾಂಕ್ ಅಡ್ತಡೆ ಹಾಕ್ಬಾರ್ದು ಇಲ್ಲಿ ಹೈ ಟೆನ್ಷನ್ ವೈರ್ ಐತೆ ಅಂತ ಭಾಷಣ ಮಾಡ್ತಾರ ದಡ್ಡ ದಡ್ಡಕ್ ಗೊತ್ತ ನನಗೆ ಹೈ ಟೆನ್ಷನ್ ವೈರ್ ನೋಡಿ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನ ಕ್ರೀಡಾ ಇಲಾಖೆಗೆ ಬಿಡಿಸಿಕೊಡ್ಸಿನಿ ಆ ಹೈ ಟೆನ್ಷನ್ ವೈರ್ಗೆ ನಮ್ಮ ಸರ್ಕಾರ ನಮ್ಮ ಸನ್ಮಾನ್ಯ ಏನ ಇಂಧನ ಸಚಿವರಾದಂತಹ ಸನ್ಮಾನ್ಯ ಕೆ ಜೆ ಜಾರ್ಜ್ ಅವರು ಈಗಾಗಲೇ ಈ ಹೈ ಟೆನ್ಷನ್ ವೈರ್ ಅನ್ನ ಯುಜಿ ಕೇಬಲ್ ಅಂದ್ರೆ ಬಹಳ ಎಕ್ಸ್ಪೆನ್ಸಿವ್ ಅದು ಸುಮಾರು ಮೂವತ್ತು ಕೋಟಿ ರೂಪಾಯಿ ಈಗಾಗಲೇ ಅದು ಟೆಂಡರ್ ಆಗತ್ತೆ ಈ ವಾರದಾಗ ಮೂವತ್ತು ಕೋಟಿ ರೂಪಾಯಿ ಇಂಧನ ಇಲಾಖೆ ಈ ಹೈ ಟೆನ್ಷನ್ ವೈರ್ ಅನ್ನ ಅಂಡರ್ ಗ್ರೌಂಡ್ ಲೇವ್ ಮಾಡಿ ಅವನ್ನ ಬೇರೆ ಕಡೆ ಅದಕ್ಕೆ ಆ ವಿದ್ಯುತ್ ಅನ್ನ ಸರಬರಾಜು ಮಾಡೋದಕ್ಕೆ ಸುಬಲವಾಗಿ ಮಾಡೋದಕ್ಕೆ ಮೂವತ್ತು ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ ಅದಕ್ಕೆ ಅದನ್ನ ಸ್ಯಾಂಕ್ಷನ್ ಆದ್ಮೇಲೆ ಇದು ಪರವಾನಗಿ ಕೊಡ್ಬೇಕು ಯಾಕಂದ್ರೆ ನಾನು ಪರವಾನಗಿ ಕೊಟ್ಟೆ ಅದೇ ಇಲಾಖೆಯವರು ಕೊಟ್ಟರು ನಾಳೆ ಏನಾಗತ್ತೆ ಪರಿಸ್ಥಿತಿ ಈ ಹೈ ಟೆನ್ಷನ್ ವಾಯರ್ ಕ್ರೀಡಾಂಗಣ ಹೆಂಗಾಗತ್ತೆ ಇದನ್ನ ನಾವು ಅರಿವಿಟ್ಟುಕೊಂಡು ನಿನ್ನೆ ತಾನೇ ನಮ್ಮ ಇಲಾಖೆಯಲ್ಲಿ ಇಂಧನ ಇಲಾಖೆಯಲ್ಲಿ ಅದನ್ನ ಮಂಜೂರಾತಿ ಕೊಟ್ಟಿದ್ದಾರೆ ಸುಮಾರು ಮೂವತ್ತು ಕೋಟಿ ರೂಪಾಯಿ ಈ ಯು ಕೇಬಲ್ ಅನ್ನು ಅಂಡರ್ ಗ್ರೌಂಡ್ ಲೇ ಮಾಡೋದಕ್ಕೆ ಅದು ಕೂಡ ಅನುಮತಿ ಸಿಕ್ಕಿದೆ ಮತ್ತು ಇದರಲ್ಲಿ ನಮ್ಮ ಕಾಲೇಜ್ ವಿನಂತಿ ಮಾಡಿಕೊಂಡೆ ನಮ್ಮ ಪ್ರಿನ್ಸಿಪಾಲ್ಗೆ ಯಾಕಂದ್ರೆ ಆರು ಎಕರೆ ಮಿನಿಮಮ್ ಆದ್ರೂ ಬೇಕು ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಬರಬೇಕು ಅಂದ್ರೆ ಒಂದು ಕ್ರೀಡಾಂಗಣಕ್ಕೆ ಮಿನಿಮಮ್ ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಬೇಕು ಅಂದಾಗ ಅದು ಒಂದು ಕ್ರೀಡಾಂಗಣ ಪ್ರಶುದ್ಧವಾದ ಕ್ರೀಡಾಂಗಣ ಆಗೋದಕ್ಕೆ ಸಾಧ್ಯ ಅದಕ್ಕೆ ನಾನು ಪ್ರಿನ್ಸಿಪಾಲ್ಗೂ ಮನವಿ ಮಾಡಿಕೊಂಡೆ ಇನ್ನೂ ಸ್ವಲ್ಪ ಜಾಗ ಆ ಕಡೆ ಕೊಡ್ರಪ್ಪ ನಾವು ಇವರಿಗೆ ಟ್ಯಾಂಕಿ ಬಿಡ್ತೀವಿ ಅಂತ ಅಂದಾಗ ಅವರು ಕೂಡ ಒಪ್ಕೊಂಡಿದ್ದಾರೆ ನಮ್ಮ ಕ್ರೀಡಾ ಇಲಾಖೆಯವರು ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀನಿ ಅವರು ಕೂಡ ಒಪ್ಕೊಂಡಿದ್ದಾರೆ ನಮ್ಮ ಇಲಾಖೆಯವರು ಕೂಡ ಅವ್ರು ಪತ್ರ ಬರೆದಿದ್ದಾರೆ ಈ ರೀತಿ ಹಿಂದೆ ಹಥಾಚೋರಿ ಆಗಿದೆ ಅದನ್ನ ಸರಿಪಡಿಸ್ಕೊಂಡು ನಮ್ಗೊಂದಿಟ್ಟು ಟ್ಯಾಂಕ್ ಕಟ್ಟೋದಕ್ಕೆ ಯಾಕಂದ್ರೆ ಈಗಾಗಲೇ ಸರ್ಕಾರ ದುಡ್ಡು ಇವ್ರ ಅಪ್ಪನ ದಡ್ಡ ನಮ್ಮ ಅಪ್ಪನ ಮನೆಯಲ್ಲ ನನ್ನ ಅಪ್ಪನ ಮನಿದಲ್ಲ ಏನು ಸರ್ಕಾರ ದುಡ್ಡು ಸರ್ಕಾರ ದುಡ್ಡು ಹಾಳಾಗ್ಬಾರ್ದು ಅದು ನಮ್ಮದೇ ನಾವೇ ತೆರಿಗೆಯನ್ನು ಕಟ್ಟಿದ ದುಡ್ಡೇ ಅದು ತುಂಬಾ ನಾಲ್ಕು ಮಂದಿ ತಮ್ಮದ ಕಾರ್ಯಕರ್ತರು ಖಾಲಿ ಕೂಡ ಹಿಡ್ಕೊಂಡು ಪ್ರತಿಭಟನೆ ಮಾಡಿ ನಗರಸಭೆ ಮುಂದೆ ನೀರಿಲ್ಲ ಇಲ್ಲ ಅಂತ ಲಭ ಲಾಭ ಹೋಗ್ಕೊಂಡ ಹ್ಮ ತಾನ ಕಾರ್ಯಕರ್ತ ನಾನು ದೊಡ್ಡ ಪ್ರತಿಭಟನೆ ಅಂದ ಯಾರು ಮಾಡ್ತಾರ ಪ್ರತಿಭಟನೆ ನಮಗ್ ಗೊತ್ತೈತಿ ನಾವು ಆಡಳಿತ ಮಾಡೋರು ಜನಪ್ರತಿನಿಧಿಗಳಿಸಿಕೊಂಡವ್ರು ನಮ್ಗೆ ಖಬರ್ ಐತಿ ಊರಾಗ್ ನೀರ್ ಐತೆ ಇಲ್ಲೋ ಊರ ಕರೆಂಟ್ ಐತೆ ಇಲ್ಲೋ ಊರ ಸುರಕ್ಷಿತವಾಗಿ ಜನರು ಇಂತ ಯಾರು ಇಲ್ಲ ಅನ್ನೋದು ಚಿಂತನೆ ಮಾಡುವಂತ ಕರ್ತವ್ಯ ಒಬ್ಬ ಶಾಸಕರು ಇದ್ರ ಅವಾಗ ಚಿಂತನೆ ಮಾಡಿಲ್ಲ ತಾ ಮಾಡಿದ ದಡ್ಡತನ ಇಲ್ಲಿ ಕ್ರೀಡಾ ಇಲಾಖೆ ತೊಗೊಂಬಂದು ಕಟ್ಟಿ ಅಲ್ಲಿ ಉದ್ದೇಶ ಪೂರ್ವಕವಾಗಿ ಶಾಸಕ ನಿಲ್ಲಿಸ್ಬಿಟ್ಟ ಶಾಸಕ ನಿಲ್ಸ್ಬಿಟ್ಟ ಅಂತೇಳಿ ಊರು ತುಂಬಾ ಡಬ್ಬಿ ಹೊಡ್ಕೊಂಡು ಅದು ಹೇಳಿದ ಗೊತ್ತಾಯ್ತು ನನಗೆ ಏನ್ ಡಬ್ಬಿ ಹೊಡ್ಕೊಂಡ್ರು ಏನು ಆಗೋದಿಲ್ಲ ಹತ್ತು ಮಂದಿ ಇದ್ದಿದ್ದಿಲ್ಲ ಅವ್ಳಿಂದ ಅಲ್ಲಿ ವಾಸ್ತವ ಮಾಡಾಕತ್ತಿದ್ದ ನಮಗೆ ಗೊತ್ತೈತಿ ಅಲ್ಲಿ ಒಂದು ಎರಡ ಇವ್ರು ಅಲ್ಲಿ ಏಜೆಂಟ್ ಆ ನಗರಸಭೆ ಅಲ್ಲಿ ಬಹಳ ಸೀನಿಯರ್ ಸದಸ್ಯರು ಅವರು ಅವ್ರು ಏನ್ ಹೊಯ್ಕೊಂಡ್ರು ಅವ್ರು ಕೇಳೋದಿಲ್ಲ ಅವ್ರಿಗೆ ಕಾನೂನು ಅರಿವಿಲ್ಲ ಕಾನೂನು ಜ್ಞಾನ ಇಲ್ಲ ಕಾನೂನು ಅರಿವಿಟ್ಕೊಂಡು ಮಾತಾಡ್ಬೇಕು ಏನೇ ಮಾತಾಡಿದ್ರ ಜಿಲ್ಲಾಧಿಕಾರಿಗಳಿದ್ರು ಜಿಲ್ಲಾಧಿಕಾರಿಗಳು ಮುಖಂಡರು ಜಿಲ್ಲಾಧಿಕಾರಿಗಳ ಹೆಸರೇನು ಹೊಡ್ಕೊಂಡ್ರು ಪಾಪ ಏನ್ ಮಾಡಕ್ ಜಿಲ್ಲಾಧಿಕಾರಿಗಳು ಒಂದು ಸರ್ಕಾರದ ಗೆಸೆಟ್ ಮೇಲೆ ಜಿಲ್ಲಾಧಿಕಾರಿಗಳಲ್ಲ ಯಾವ ಅಧಿಕಾರಿ ಕೂಡ ಈ ಕಿಸಂಗಿಲ್ಲ ಅದಕ್ಕೆ ಹದಿನೇಳಾಗ ಗೆಜೆಟ್ ಮಾಡಿಸಿದ್ದೆ ಅದೇ ಸುಪ್ರೀಂ ಒಂದ್ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಅನ್ನೋದು ಈ ಮನುಷ್ಯನಿಗೆ ಗೊತ್ತಿಲ್ಲ ಈ ದಡ್ಡಿಗೆ ಈ ದಡ್ಡ ಹಂಗ ಬಗುಡ್ತಾನ ಇದು ಬಿಟ್ಟರೆ ಬೇರೆ ಏನ್ ಕೆಲಸ ಇಲ್ಲ ಇದ್ರ ಉದ್ದೇಶಪೂರ್ವಕವಾಗಿ ನಿಲ್ಸಿದ್ರು ಇಪ್ಪತ್ತು ವಾರಿಗೆ ನೀರ್ ಇಲ್ಲ ಇಳಕಲ್ ಒಳಗ ಇಪ್ಪತ್ತು ವಾರಿಗೆ ನೀರ್ ಇಲ್ಲ ಅನ್ನೋದು ನನಗೆ ಗೊತ್ತೈತಿ ನೀನ್ ಏನ್ ಮಾಡಿದಪ್ಪ ಇಷ್ಟೊಂದು ಜನಸಂಖ್ಯೆ ಜಾಸ್ತಿ ಕಲ್ಲೊಳಗೆ ನಾವು ನಾವೊಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಇಷ್ಟು ಜನಸಂಖ್ಯೆ ಆಗಿತ್ ನಮ್ಮ ಇಲ್ಕಲ್ ನಗರದಲ್ಲಿ ಎರಡ್ ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ಇಪ್ಪತ್ನಾಲ್ಕು ತಾಸು ನೀರು ತಂದುವ್ರು ನಮ್ಮ ಸರ್ಕಾರ ಕೊಟ್ಟಿದ್ದು ಈಲಿ ಕಲ್ಗೆ ಅಂದು ಜನಸಂಖ್ಯೆ ಎಷ್ಟಿತ್ತು ಆ ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರನ್ನು ಕೊಡಿ ಸರಬರಾಜು ಮಾಡಿದ್ವಿ ಇವತ್ತಿಗೆ ಜನಸಂಖ್ಯೆ ಎಷ್ಟು ಎಷ್ಟಿದೆ ಎರಡ್ ಸಾವಿರ ಇಪ್ಪತ್ತೈದಕ್ಕ ಅವ್ರು ಡಬಲ್ ಆಗಿದೆ ಪ್ರತಿ ವರ್ಷ ಜನ ಜನಸಂಖ್ಯೆ ಜಾಸ್ತಿ ಆಗೋದ ಮನೆಗಳು ಜಾಸ್ತಿ ಆಗೋದ ನೀರು ಜಾಸ್ತಿ ಬೇಕಾಗುತ್ತೆ ಅದನ್ನ ಚಿಂತನೆ ಮಾಡೋದಿಲ್ಲ ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸುರೇಶ್ ಬೈರತಿ ಅವರಿಗೆ ಏನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಅವ್ರಿಗೆ ವಿನಂತಿ ಮಾಡಿಕೊಂಡೆ ಇಲ್ಲ ಇಲ್ಲಿ ಈ ರೀತಿ ನೀರಿನ ಸಮಸ್ಯೆ ಆಗ್ತಾ ಇದೆ ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರು ಸರಬರಾಜು ಮಾಡಬೇಕು ಅದಕ್ಕೆ ನಾವು ತಕ್ಷಣ ಅನುದಾನ ಕೊಡ್ರಿ ಅಂದಾಗ ಈಗಾಗಲೇ ನಮ್ಮ ಇಲಾಖೆಯವರು ಕೂಡ ಒಂದು ಅಂದಾಜು ಪಟ್ಟಿಯನ್ನು ಸಲ್ಲಿಸಿದ್ದಾರೆ ಇಪ್ಪತ್ ಮೂರು ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಹೆಚ್ಚುವರಿ ನೀರು ಕನೆಕ್ಷನ್ ಮತ್ತು ಅಲ್ಲಿ ಮೋಟ್ರ್ ಕೆಪಾಸಿಟಿ ಜಾಸ್ತಿ ಮಾಡಬೇಕು ಯಾಕಂದ್ರೆ ನೀರು ಜಾಸ್ತಿ ಬರಬೇಕಲ್ಲ ಬಂದಾಗಿ ನೀರು ಕೊಡಕ್ಕೆ ಸಾಧ್ಯ ಮಂದಿಗೆ ಅದಕ್ಕೆ ಈಗಾಗಲೇ ಅದಕ್ಕೆ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಕೂಡ ಮಾಡಿಸಿದೀನಿ ಇಲಿಕಲ್ಗೆ ಶಾಶ್ವತವಾಗಿ ಇಪ್ಪತ್ನಾಲ್ಕು ತಾಸು ನಾವು ನೀರು ಕೊಟ್ಟೇ ಕೊಡ್ತೀವಿ ಅನ್ನೋದು ಒಂದು ಭರವಸೆಯನ್ನು ನಾವು ಕೊಡ್ತೀವಿ ಟ್ವೆಂಟಿ ಬಾರ್ ಸೆವೆನ್ ಇಡೀ ರಾಜ್ಯದಲ್ಲೇ ಮೊದಲನೇ ಯೋಜನೆ ಇಲಿಕಲ್ ಯಾವ ನಗರಕ್ಕೂ ಕೂಡ ಆಗಿದ್ದಿಲ್ಲ ಇಡೀ ರಾಜ್ಯದಲ್ಲೇ ಇಪ್ಪತ್ನಾಲ್ಕು ತಾಸು ಎಲ್ಲರಾಗಿದ್ರೆ ಅದು ಇಲಕಲ್ ಒಂದೇ ಆಗಿತ್ತು ನಮ್ಮ ಹಿಂದೆ ಎರಡ್ ಸಾವಿರದ ಹದಿಮೂರರಾಗಿ ಈಗ ಬಹಳಷ್ಟು ನಗರಕ್ಕಾಗ್ಯಾವ ಇವರಿಗೆ ಅದಕ್ಕೆ ಇಲ್ಲ ನೀರ್ ಹೆಂಗ್ ಕೊಡಬೇಕು ಏನ್ ಮಾಡಿದ್ರು ಯಾರು ತಂದ್ರು ಅನ್ನೋದು ಗೊತ್ತಿಲ್ಲ ಈ ಮನುಷ್ಯ ಏನು ಮಾಡಿದವಳೆ ಅಲ್ಲ ಸುಮ್ಮನೆ ಅಭಿವೃದ್ಧಿ ಏನ್ ಮಾಡ್ತಾ ಇದಾರೆ ಎಷ್ಟು ಕೆಲಸ ನಡೆದಿಲ್ಲ ನಗರೋತ್ತನ ನಾಗ್ನೆ ಹಂತದ ಎಲ್ಲಾ ರಸ್ತೆಗಳು ನಡೆದವು ಚರಂಡಿಗಳು ನಡೆದವು ಕೆರೆ ನಿರ್ಮಾಣ ಆಗ್ತಾ ಇದೆ ಬ್ರಿಡ್ಜ್ ನಿರ್ಮಾಣ ಆಗ್ತಾ ಇದೆ ಇನ್ನೇ ಏನೇನು ಅಭಿವೃದ್ಧಿ ಕೆಲಸಗಳು ಇವತ್ತು ನಡೀತಾ ಇದಾವೆ ಅನ್ನೋದನ್ನ ಒಂದ್ಸರಿ ಅಡ್ಡೇಟ್ ನೋಡಿದ್ರೆ ಗೊತ್ತಾಗತ್ತೆ ಇವ್ರು ಊರಾಗೆ ಇರಲಿಲ್ಲ ಪುಣ್ಯಾತ್ಮ ಟೂರಿಂಗ್ ಥಿಯೇಟರ್ ಮಾಡ್ಕೊಂಡ್ಬಿಟ್ಟ ಇಲಕಲ್ ಮಧುಗಲ್ ಹಾಲಿ ವಸ್ತಿ ಇಲಿಕ ಕ್ಯಾಂಪ್ ಮುಂಜಾನೆ ಬರೋದು ಒಂದ್ ತಾಸ ಒಂದು ಪಾತ್ರಿಕ ಗೋಷ್ಠಿ ಮಾಡಿ ಒಂದ್ ನಾಲ್ಕ್ ಹೈಕೊಂಡು ಮತ್ ಊರ್ ಮತ್ತೆ ಒಂದ್ ಮೂರ್ ತಿಂಗಳು ಬರೋದಿಲ್ಲ ಈ ಪುಣ್ಯಾತ್ಮ ಹ ಇವ್ರ ಮಗನ ಓಡಾಕಾನ ಇವ್ರು ಓಡಾಕಾನವ್ರು ಒರಿಸ್ನಲ್ ಬದುಕಲ್ ಅಲ್ಲ ಲೆಕ್ಕ ಅಲ್ಲ ಇಲ್ಲೇ ಇರ್ತಾರ ಅವರು ಅದಕ್ಕೆ ಊರಾಗಿದ್ರೆ ಕಷ್ಟ ಗೊತ್ತಾಕೋ ಮಂದಿ ಏನೈತಿ ಊರಾಗ ಸಮಸ್ಯೆ ಐತಿ ಜನರು ಏನ್ ಹೇಳ್ತಾರ ಏನ್ ಕೇಳ್ತಾರ ಊರಾಗಿದ್ರೆ ನಿಮ್ ಮಂದಿ ಬಂದ್ ಹೇಳ್ತಾರ ಮಂದಿ ಇರೋದೇ ಇಲ್ಲ ಊರಾಗಿ ಪುಣ್ಯಾತ್ಮ ಮತ್ತ ಟೂರಿಂಗ್ ಥಿಯೇಟರ್ ಮೂರು ತಿಂಗಳಿಗೆ ಒಂದು ಬರೋದು ಒಂದ್ ಪ್ರೆಸ್ ಮೀಟ್ ಮಾಡೋದು ಕಡೆಯೋದು ಇವ್ರ ಮಾಧ್ಯಮದವರು ಒಂದು ನಾಲ್ಕು ಪ್ರಶ್ನೆ ಕೇಳ್ತಾರೆ ಅವರು ಎಮ್ ಎಲ್ ಎರು ಹೀಗಿದ್ರ ಅಂತ ಕೇಳ್ತಾರೆ ಇವ್ರು ಎಮ್ ಎಂ ಎಲ್ ಎರು ಹೌದು ಇವ್ರು ಇವರೇ ಹೆದರ್ತಾರೆ ಅವ್ರು ಇವರೇ ಎಂದಿರ್ತಾರೆ ಬಂದ್ರು ಇಲ್ಲಿ ಮಾಧ್ಯಮದವ್ರು ಆ ಎಮ್ ಎಲ್ ಎತ್ತೆತ್ ಕೊಡ್ತಾರೆ ಎತ್ತೆತ್ತಿ ಹೊಡ್ರಿ ಬಾಲ್ ಹೇಳಿ ನನಗೆ ಗೊತ್ತ ನೀವು ಯಾರು ಮಾಧ್ಯಮದವರು ಎಸ್ ಎಷ್ಟು ಎತ್ ಕೊಡ್ತೀರಿ ಎತ್ತಿ ಬೇಕಾದ್ ಕೊಡ್ರ ಬೇಕಾದ್ರು ಹೈಕೋಲಿ ನನ್ ಏನು ಫರ್ಕ್ ಕೊಡೋದಿಲ್ಲ ನಾ ಜನಪ್ರತಿನಿಧಿಗಳ ಅರಿವು ಇಟ್ಕೊಂಡವ್ರು ನಾ ಜನರ ಕೆಲಸ ಮಾಡಕ್ಕೆ ಬಂದಿ ಜನ ಕೆಲಸನ ಮಾಡಿ ಇವತ್ತು ಅದು ಅವ್ರ ಮೂರ್ತ ಸರಿ ಇರಲಿಲ್ಲ ಅಂತ ಹೇಳಿ ಇವತ್ತು ಮತ್ ಪೂಜೆ ಮಾಡಿ ಅದು ಐಕೋತ ನಾಳೆ ನಾವು ನೋಡಿತ್ತು ಕಾರ್ಯವನ್ನು ಮತ್ತೆ ಪೂಜೆ ಮಾಡಿದ ಅವ್ರಾಶಕ್ ಪೂಜೆ ಮಾಡಾಕಿಲ್ಲಪ್ಪ ಮೂರ್ತ ಚಲೋ ನೋಡಿ ಈ ಮುಹೂರ್ತ ನೀನ್ ಮುಂದೆ ಟ್ಯಾಂಕ್ ನಿಂದ್ರಬಾರ್ದು ಅದು ಮುಗಿಲಿ ಅಂತ ಹೇಳಿ ಐದ್ ತಿಂಗಳೊಳಗೆ ಗುರಾಜಿನ ಹೇಳಾರ ಐದ್ ತಿಂಗಳೊಳಗೆ ಮುಗಿಸ್ತೀವಿ ಅಂತ ಹೇಳ ಐದ್ ತಿಂಗ್ಳು ಮುಗಿಸಿ ಇರ್ಕ ಪಾಪ ನಮ್ಮ ನೇಕಾರರಿಗೆ ಬರ ಕೂಲಿ ಕಾರ್ಮಿಕರಿಗೆ ಇಪ್ಪತ್ನಾಲ್ಕು ತಾಸು ಕೊಡೋದು ಇದು ನಾವು ಸರ್ಕಾರ ನಮ್ಮ ಸರ್ಕಾರ ಯೋಜನೆ ಮಾಡಿದ್ದು ಇವು ಸರ್ಕಾರ ಅಲ್ಲ ಇವ ಸುಮ್ನೆ ಸೂನ್ಯ ಅಭಿವೃದ್ಧಿ ಇವ್ ನೂರು ಸರಿ ಏನ್ ಕಂಟಿ ಸರ್ಕಲ್ಗೆ ಹಾಕೋ ಇದಕ್ಕೆ ತಾಕತ್ತಿದ್ರ ದಮ್ ಇದ್ರ ಬರ್ತೀನಿ ನಾನು ಕಾಗದ ತಗೊಂಡು ಅಂತ ಹೇಳ್ತೀನಿ ಇವತ್ತು ಹೇಳ್ತೀನಿ ನಾನು ಏನ ತೊಗೊಂಡ್ ಬರೋದಿಲ್ಲ ಅವರು ಅವ್ರ ಕಡೆ ಇದ್ರು ದಾಖಲೆ ಒಂದರ ದಾಖಲೆ ತೋರ್ಸನ್ನು ನಾನು ಕೊಡ್ತೀನಿ ಸರ್ಕಾರದ ಆದೇಶ ಕೊಡ್ತೀನಿ ನಾನು ಯಾವಾಗ ಮಂಜೂರಾತಿ ಆಯ್ತು ಯಾವಾಗ ಯೋಜನೆ ಪ್ರಾರಂಭ ಆಯ್ತು ಯಾರ ಸರ್ಕಾರ ದುಡ್ಡು ಕೊಡ್ಕೊಂಡು ಮುಖ್ಯ ನಾ ಇತ್ತು ನಾ ಆಯ್ತೈತಿ ನಾವ್ ಏನೋ ಮರೆಯಿಲ್ಲ ಇರ್ಕಲ್ದಾಗ ಏನೋ ಮಾಡಾಕತ್ತಿಲ್ಲ ಅಕ್ ಪತ್ರ ನಿಲ್ಲಿಸಿದ್ದ ಹದಿನೈದು ನೂರ ಅಕ್ ಪತ್ರ ಬಡೋರ್ದು ಪುಣ್ಯಾತ್ಮ ಆ ಅಕ್ಪತ್ರ ಕೊಟ್ಟು ಈಗ ಒಂದು ಸಾವಿರ ಮನಿ ಸ್ಯಾಂಕ್ಷನ್ ಮಾಡಿ ಮನಿ ಕಟ್ಟಾಕತಿ ಗರ್ಮಗೂ ಹೋಗಿ ನೋಡ್ಕೊಂಬ ಮನಿ ಕಟ್ಟಾಕತ್ತೀವಿ ಕಟ್ಟಾಕತ್ತಿನ ಅಂತ ಇದು ಅಭಿವೃದ್ಧಿ ಕೆಲಸ ಅಂತಾರ ಇದು ಬಡವರ ಕೆಲಸ ಅಂತಾರ ಇದು ಜನಪ್ರತಿ ಪ್ರತಿನಿಧಿ ಕರ್ತವ್ಯ ಅಂತಾರ ಸುಮ್ನೆ ಬಾಯಿ ಅಸ ಮಾತಾಡೋದಲ್ಲ ಒಂದು ನಾಲ್ಕು ಮಂದಿ ಅವ್ರು ಸತ್ತು ಹೆಣಕ್ ಕೂರಿಸಿ ಹೊಂದಿರ್ತ ನಮ್ಮ ಮಕ್ಳ ಅವ್ ಗೊತ್ತಿಲ್ಲ ದಿವಸ ಆಯ್ತು ಹೋಗೋತಿ ಇವತ್ತು ಆಯ್ತು ನಾಳೆ ನಾ ಅವ್ನು ನಾಕ್ ಹೆಣ್ತಾ ಕೂತಿರ್ತೋ ಹೆಣ್ ಜೊತೆ ಮಾತಾಡ್ತಾ ಇವಾಗ ಮಾತಾಡೋ ಹೆಣದ್ ಜೊತೆ ಮಾತಾಡಿ ಮಾತಾಡೋ ಮೂರು ನಾನು ಮೂರ್ ತಿಂಗಳ ಇದಾಗೇಕಲ್ ಪರಿಸ್ಥಿತಿ ಅದಕ್ಕೆ ನಾನು ಇಳಕಲ್ ಜನತೆಗೆ ನಾಲ್ಕು ವಚನ ಕೊಟ್ಟಿದ್ ಈಳಕಲ್ ನಗರವನ್ನು ಒಂದು ಸುಂದರ ನಗರ ಈ ಸಾರಿ ನಾನು ಈ ಇನ್ನೂ ಮೂರು ವರ್ಷ ಅವಧಿ ಐತಿ ನಾ ಮಾಡಿ ತೋರಿಸ್ತಿಲ್ಲ ಅಂದ್ರೆ ಆಮೇಲೆ ಸುಮ್ಮನೆ ಬಾಯ್ ಬೊಗುಳದಲ್ಲ ಭಗೊಳ್ಳದಾಗೆ ನಡೀಬೇಕು ಅದು ನಾವು ಬಸವನ ನಾಡಿನಲ್ಲಿ ಜನಿಸ್ತಂತವ್ರು ಅದಕ್ಕೆ ಇನ್ನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ ಈ ಕಾಮಗಾರಿ ಐದ್ ತಿಂಗಳಲ್ಲಿ ಮುಗಿತೈತಿ ಟ್ಯಾಂಕ್ ಕಟ್ಟಕ್ಕೆ ಈಗಾಗಲೇ ನಾವು ಇಲಾಖೆಯವರಿಗೆ ಮನವಿ ಮಾಡ್ಕೊಂಡು ಪರವಾನಗಿ ಕೊಡಿಸಿದೀವಿ ಇನ್ನ ಟ್ಯಾಂಕ್ ಆಗತ್ತ ಮತ್ತು ನೀರಿನ ಕೆಲಸ ಏನಿವತ್ತು ನೀರು ಸರ್ವ ಸರಿಯಾಗಿ ಆಗ್ತಾ ಇಲ್ಲ ಬ್ಯಾಸಿಗೆ ಗೊತ್ತಿ ನಮ್ಗೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು ನಾವೇನು ಜನಪ್ರತಿನಿಧಿಗಳ ಉದ್ದೇಶ ಬರ್ಕವಾಗಿ ನೀರು ಕೊಡಬಾರ್ದು ಅಂತ ಹೇಳ್ತೀವಿ ಇಲಾಖೆ ಅಧಿಕಾರಿಗಳಿಗೆ ಜನರಿಗೆ ನೀರ್ ಬಿಡಬಾರ ನೀರ್ ಇಲಾಖೆಯವರು ನಗರಸಭೆಯವರು ಎಲ್ಲರೂ ನಮ್ಮ ಅಧ್ಯಕ್ಷರು ಎಲ್ಲರೂ ಅಲ್ಲಿ ಡ್ಯಾಮಿಗೆ ಹೋಗಿ ಆಲಮಟ್ಟಿ ಡ್ಯಾಮಿಗೆ ಹೋಗಿ ನೀರ್ ಬಿಡಿಸುವಂತ ಕೆಲಸ ಮಾಡ್ಯಾರ ಆಮೇಲೆ ಕರೆಂಟ್ ಕರೆಂಟ್ ತೊಂದ್ರೆ ಐತಿ ಆ ಕರೆಂಟ್ ಅನ್ನು ಒಂದೇ ಲೈನ್ ಮಾಡಿಸ್ ಆಲಮಟ್ಟಿ ಅಂತ ಇದಲ್ಲು ಕುಸ್ಟಗಿ ವರೆಗೂ ಒಂದೇ ಲೈನ್ ಮಾಡಿಸಿ ಒಂದು ತಾಸು ಕೂಡ ಕರೆಂಟ್ ತೊಂದ್ರೆ ಆಗ್ಬಾರದಂಗ ಆ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದೀವಿ ಇದು ಜನಪ್ರತಿನಿಧಿಗಳ ಕರ್ತವ್ಯ ಇದನ್ನ ಅರ್ಥ ಮಾಡಿಕೊಂಡು ತಿಳಿದು ಕೆಲಸ ಬರೇ ಮಾಧ್ಯಮ ಸಿಕ್ಕ ತಕ್ಷಣ ಒದಗಿ ಹೋಗ್ಬಿಡೋದಲ್ಲ ಅದಕ್ಕೆ ಈ ಕಾಮಗಾರಿ ಯಶಸ್ವಿ ಆಗತ್ತ ಮತ್ತು ಇಪ್ಪತ್ ಮೂರು ಕೋಟಿ ರೂಪಾಯಿಗಾಗಲೇ ಏನು ನಾವು ಶಾಂಕ್ಷನ್ ಮಾಡಿಸಿದೀವಿ ಕೂಡ ಶೀಘ್ರದಲ್ಲೇ ಟೆಂಡರ್ ಕರೆದು ಆ ಕೆಲಸವನ್ನು ಕೂಡ ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ನಮ್ಮ ಗುತ್ತಿಗೆದಾರರು ಬಿ ಎಸ್ ಪಾಟೀಲ್ ಅವರು ಪಾಪ ತಗೊಂಡು ಒಂದು ಎರಡು ವರ್ಷ ಸುಮ್ನೆ ಕುಂತ್ಕೊಂಡ್ರು ಇನ್ನು ಮುಂದೆ ಕೆಲಸ ಮಾಡಿ ಬೇಗನೆ ಗುಣಮಟ್ಟದ ಕಾಮಗಾರಿ ಆಗ್ಬೇಕು ಅಂತ ಹೇಳಿ ನಮ್ಮ ಇಲಾಖೆಯವರಿಗೆ ಗೊತ್ತಾರೆ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್